ಮುಂಬರುವ ಚುನಾವಣೆಗೆ ಫಂಡಿಂಗ್ ಆಗಿ BJP ಈಗಾಗಲೇ ಕೆಲಸ ಶುರು ಮಾಡಿದೆಯಾ? ಬೇಕಾದಷ್ಟು ಹಣ ಹೊಂಚೋದಕ್ಕೆ ಬಿಜೆಪಿಯ ಪ್ಲಾನ್ ಏನು? ಚುನಾವಣಾ ಬಾಂಡ್ಗಳಿಲ್ಲದೆ ಈ ಬಾರಿ BJP ಹೇಗೆ ಹಣ ಸಂಗ್ರಹಿಸಲಿದೆ? ಚುನಾವಣಾ ಬಾಂಡ್ಗಳ ಮೂಲಕ ಹಿಂದಿನ ಚುನಾವಣೆಗಳ ವೇಳೆಗೆ ಬಿಜೆಪಿಗೆ ಬಂದಂತ ಹಣ ಎಷ್ಟು? ಮೋದಿ ತ್ರೀ ಪಾಯಿಂಟ್ ಓ ನಲ್ಲಿನ ಹೊಸ ಯೋಜನೆಗಳೇನು? ಈ ಯೋಜನೆಗಳಲ್ಲಿ ಯಾರು ಎಷ್ಟು ಹೂಡಿಕೆ ಮಾಡಿದ್ದಾರೆ? ಈ ಯೋಜನೆಗಳಿಂದ ಯಾರಿಗ್ ಲಾಭ? ನಮ್ಮ ಸ್ಮಾರ್ಟ್ ಸಿಟಿಗಳು ಹೇಗಿವೆ? ಮೋದಿ ಮೈತ್ರಿ ಸರ್ಕಾರ ಬಂದು ಮೂರ್ ತಿಂಗಳೊಳಗೆ ಪಾಸಾಗಿರುವಂತಹ ಬೃಹತ್ ಯೋಜನೆಗಳಿಗೂ ಬಿಜೆಪಿಯ ನಿಧಿ ಸಂಗ್ರಹಕ್ಕೂ ಏನು ನಂಟಿದೆ ಅನ್ನೋದ್ರ ಬಗ್ಗೆ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ ಅವರು ಮಾಡಿರುವಂತಹ ವಿಶ್ಲೇಷಣೆಯನ್ನ ಇವತ್ತು ಈ ವಿಡಿಯೋದಲ್ಲಿ ನಿಮ್ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನೀವು ನಮ್ಮ ವಿಡಿಯೋಗಳಿಗೆ ಲೈಕ್, ಕಮೆಂಟ್ ಮಾಡಿದಷ್ಟು, ಅದನ್ನ ವಾಟ್ಸ್ಆ್ಯಪ್ನಲ್ಲಿ ಶೇರ್ ಮಾಡಿದಷ್ಟು ನಮ್ಮ ವಿಡಿಯೋಗಳನ್ನ ಯೂಟ್ಯೂಬ್ ಕೂಡ ಹೆಚ್ಚೆಚ್ಚು ಜನರಿಗೆ ತೋರಿಸುತ್ತೆ. ಈಗ ವಿಷಯಕ್ಕೆ ಬರೋಣ. ಮೋದಿ ಮೂರನೇ ಅವಧಿಗೆ ಅಧಿಕಾರಕ್ಕೇರಿ ಇನ್ನೂ ಮೂರು ತಿಂಗಳು ಭರ್ತಿಯಾಗಿಲ್ಲ. ಆಗಲೇ ಎರಡು ಲಕ್ಷ ಕೋಟಿಯಷ್ಟು ದೊಡ್ಡ ಮೊತ್ತದ ಹೊಸ ಯೋಜನೆಗಳು ಪಾಸಾಗಿವೆ. ಎಲ್ಲೆಲ್ಲಿ ಬರಲಿವೆ ಈ ಹೊಸ ಯೋಜನೆಗಳು? ಯಾರ್ಯಾರಿಗೆ ಸಿಕ್ಕಿದೆ? ಆ ಹಣ ಎಲ್ಲಿಗೆ ಹೋಗುತ್ತೆ? ಅದರಲ್ಲಿರುವಂತ ಹೂಡಿಕೆ ಯಾರ್ದು? ಯಾರಿಗೆ ಕಮಿಷನ್ ಹೋಗುತ್ತೆ? ಯಾರಿಗೆ ಲಾಭ ಆಗುತ್ತೆ? ಇಷ್ಟೆಲ್ಲಾ ಪ್ರಶ್ನೆಗಳಿಗೆ ಬಹುಶಃ ಯಾರಿಗೂ ಉತ್ತರ ಗೊತ್ತಿರಲ್ಲ ಅನ್ಸುತ್ತೆ. ಈ ಹೊಸ ಯೋಜನೆಗಳಲ್ಲಿ ಸರ್ಕಾರ ಮಾಡಿರುವ ಹೂಡಿಕೆ ಎಲ್ಲಿಂದ ಬಂದಿದೆ ಅನ್ನೋದೇ ಮುಖ್ಯವಾದಂಥ ಪ್ರಶ್ನೆ. ಯಾಕಂದ್ರೆ ಎದರಲ್ಲೇ ಚುನಾವಣೆ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಹಣದ ಅಗತ್ಯ ಬೀಳುವಂತ ಸಮಯ. ಇಲ್ಲಿ ನೆನ್ಪಿಡ್ಬೇಕು, ಈ ಬಾರಿಯ ಚುನಾವಣೆಗೆ ಎಲೆಕ್ಟ್ರಲ್ ಬಾಂಡ್ನ ಆಸರೆ ಇಲ್ಲ. ಪ್ರತಿ ಸಲ ಬಂದ ಹಾಗೆ ಚುನಾವಣಾ ಬಾಂಡ್ಗಳಿಂದ ಕೋಟಿ ಕೋಟಿ ಹಣ ಬರೋದಿಲ್ಲ ಈ ಬಾರಿ. ಆದ್ರೂ ಚುನಾವಣೆಗೆ ಹಣವನ್ನಂತೂ ಹೊಂಚಲೇಬೇಕು. ಈ ಬಾರಿ ಇರೋದು ಬಹುಮತದ ಸರ್ಕಾರ ಅಲ್ಲ, ಆಡಳಿತಾರೂಢ ಬಿಜೆಪಿಗೆ ಈ ವಿಚಾರ ಕೂಡ ಇನ್ನೊಂದು ಬಿಕ್ಕಟ್ಟು. ಅನಾಯಾಸವಾಗಿ ಹಣ ಬಂದು ಬಿಡುತ್ತೆ ಅನ್ನುವಂಥ ಸ್ಥಿತಿ ಕಳೆದ ಬಾರಿ ಹಾಗೆ ಈ ಸಲ ಇಲ್ಲ. ಯಾವ ಕಾರ್ಪೊರೇಟ್ ವಲಯ ಬೇಕಾಬಿಟ್ಟಿ ಹಣವನ್ನು ಒದಗಿಸ್ತಾ ಇತ್ತೋ ಅದು ಮುಂಚಿನ ಹಾಗೆ ಈ ಬಾರಿಯೂ ಕೂಡ ಹಣ ಚೆಲ್ಲಲಾರದು. ಅದಕ್ಕೆ ತಾನು ಬಯಸುವ ಕಡೆಗಳಲ್ಲಿ ಬೇರೆ ಬೇರೆ ಯೋಜನೆಗಳು ಸಿಗಬೇಕು, ಅದನ್ನ ಸರ್ಕಾರ ಮಾಡಿಕೊಡ್ಬೇಕು. ಹಾಗಾಗಿನೇ ಕಳೆದ ಮೂರು ತಿಂಗಳ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಎರಡು ಲಕ್ಷ ಕೋಟಿಯ ಯೋಜನೆಗಳನ್ನ ಹುಟ್ಟಾಕಿದೆ. ಬುಧವಾರ ನಡೆದಿರುವಂತಹ ಕೇಂದ್ರ ಸಂಪುಟ ಸಭೆ ದೇಶದಲ್ಲಿನ ಮೂಲಸೌಕರ್ಯಗಳಿಗೆ ಸಂಬಂಧಿಸಿದಂತಹ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗೆ ನಿರ್ಧಾರ ಮಾಡಿದೆ. ಈಗಾಗಲೇ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಚುನಾವಣೆ ಘೋಷಣೆಯಾಗಿದೆ. ಇವೆರಡೂ ಚುನಾವಣೆಗಳ ಫಲಿತಾಂಶ ಹೊರಬಿದ್ದ ದಿನಾನೇ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಗೆ ಮುಹೂರ್ತ ಘೋಷಣೆಯಾಗಲಿದೆ. ಆಡಳಿತಾರೂಢರಿಗೆ ಅನುಕೂಲವಾಗಬೇಕು ಅನ್ನೋ ಕಾರಣಕ್ಕೆ ದಿಲ್ಲಿಯ ಚುನಾವಣೆಯು ಜೊತೆಗೆ ಘೋಷಣೆಯಾದ್ರೆ ಇಲ್ಲ ಅಚ್ಚರಿ ಇಲ್ಲ. ಆದ್ರೆ ಪ್ರಶ್ನೆ ಇರೋದು ಚುನಾವಣೆಗೆ ಬೇಕಾದಂತ ಹಣ ಹೊಂಚುವಂತ ವಿಚಾರದಲ್ಲಿ. ಹಿಂದಿನ ಚುನಾವಣೆಗಳಿಗೆ ಚುನಾವಣಾ ಬಾಂಡ್ನಿಂದ ದೇಣಿಗೆ ಬರ್ತಾ ಇತ್ತು. ಮಹಾರಾಷ್ಟ್ರ, ಜಾರ್ಖಂಡ್ ಮತ್ತು ಹರಿಯಾಣ ಚುನಾವಣೆಗಳಿಗೆ ಈ ಹಿಂದೆ ಸುಮಾರು ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಖರ್ಚಾಗಿತ್ತು. ಹಾಗಾದ್ರೆ ಈ ಸಲ ಯಾರು ಹಣ ಕೊಡ್ತಾರೆ?
ಈ ಹಿಂದೆ ಚುನಾವಣಾ ಬಾಂಡ್ ಮೂಲಕ ಮೊದಲ ಹಂತದಲ್ಲಿ ಬಿಜೆಪಿಗೆ ನಲವತ್ತೈದು ಕೋಟಿ, ಎರಡನೇ ಹಂತದಲ್ಲಿ ಇನ್ನೂರ ಮೂವತ್ತೆರಡು ಕೋಟಿ ಬಂದಿತ್ತು. ಅದಾದ ನಂತರ ನಡೆದಂತಹ ದಿಲ್ಲಿ ಚುನಾವಣೆಗೆ ಎಂಬತ್ತೊಂದು ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಮೂಲಕ ಬಂದಿತ್ತು. ಆ ಬಳಿಕ ಬಿಹಾರ ಚುನಾವಣೆಗೆ ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಮೂಲಕ ಬಂದಿತ್ತು. ಉತ್ತರ ಪ್ರದೇಶ ಚುನಾವಣೆಗೆ ಸುಮಾರು ಏಳ್ನೂರ ಐವತ್ತು ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಮೂಲಕ ಬಂದಿತ್ತು. ಇಷ್ಟು ದೊಡ್ಡ ಮೊತ್ತದ ಹಣ ಯಾಕೆ ಬೇಕಾಗತ್ತೆ? ಮತ್ತು ಹಣದ ಬಲದ ಮೇಲೇನೆ ನಡೆಯುವಂತ ಈ ರಾಜಕಾರಣ ಎಂಥದ್ದು? ಹಣ ದೇಣಿಗೆ ವಿಚಾರವಾಗಿ ಕಾನೂನೇ ಇಲ್ಲದಿರುವಾಗ ದೇಣಿಗೆ ಕೊಡೋರಾದ್ರೂ ಹೇಗ್ ಕೊಡ್ತಾರೆ? ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋದಕ್ಕೆ ಅನುಕೂಲವಾಗ್ಲಿ ಅಂತಾನೆ ಮೋದಿ ಸರ್ಕಾರ ತಂದಿದ್ದಂತಹ ಚುನಾವಣಾ ಬಾಂಡ್ ಕಾಯ್ದೆಯನ್ನ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ರದ್ದುಗೊಳಿಸ್ತು. ಬೇಡದ ವಿಚಾರಕ್ಕೆಲ್ಲ ಬೆಳಗಿಂದ ರಾತ್ರಿವರೆಗೆ ಅರ್ಚಾಡುವಂತ ಈ ಮಾಧ್ಯಮಗಳು ಈ ವಿಚಾರವಾಗಿ ಒಂದಿನಾನೂ ಚರ್ಚೆ ಮಾಡಲೇ ಇಲ್ಲ. ಬುಧವಾರದ ಸಂಪುಟ ಸಭೆಯಲ್ಲಿ ಅನುಮೋದಿಸಲಾಗಿರುವಂತಹ ಯೋಜನೆಯನ್ನ ಸ್ಮಾರ್ಟ್ ಸಿಟಿ ಯೋಜನೆಯ ಜೊತೆಗೆ ತಳಕ್ ಹಾಕಲಾಗಿದೆ. ಈವರೆಗೆ ಬರೀ ಹೇಳ್ತಾ ಬಂದಿದ್ದೇ ಆಯ್ತು ಹೊರತು ಒಂದೇ ಒಂದು ಸ್ಮಾರ್ಟ್ ಸಿಟಿ ಅಭಿವೃದ್ಧಿ ಆಗ್ಲಿಲ್ಲ. ಕುಡಿಯುವ ನೀರು ನಲ್ಲಿಯಲ್ಲಿಯೇ ಸಿಗುವಂತಹ ಒಂದೇ ಒಂದು ಶಹರ ಈ ದೇಶದಲ್ಲಿ ಇಲ್ಲ. ಶಹರದ ರಸ್ತೆಗಳಲ್ಲಿ ಹೋಗ್ತಾ ಇದ್ರೆ ಫೈವ್ ಜಿ ವೇಗದ ಇಂಟರ್ನೆಟ್ ಕೂಡ ಸಿಗದಂತಹ ಸ್ಥಿತಿ ಇದೆ. ದೇಶದ ರಾಜಧಾನಿ ದಿಲ್ಲಿಯಲ್ಲೂ ಕೂಡ ಈ ಸೌಲಭ್ಯ ದುರ್ಬಲವಾಗಿದೆ. ಹೀಗಿರುವಾಗ ಅದೇ ಸ್ಮಾರ್ಟ್ ಸಿಟಿ ಹೆಸರಲ್ಲಿ, ಮೂಲ ಸೌಕರ್ಯದ ಹೆಸರಲ್ಲಿ ಹಣ ಹೊಂಚುವಂತ ಕೆಲಸ ಆಗ್ತಿದೆಯಾ? ಮಹಾರಾಷ್ಟ್ರ, ಜಾರ್ಖಂಡ್, ಹರಿಯಾಣ, ಜಮ್ಮು ಕಾಶ್ಮೀರ ಚುನಾವಣೆಗೆ ಬೇಕಾದಂಥ ದೊಡ್ಡ ಮಟ್ಟದ ಹಣಕ್ಕಾಗಿ ಕಾರ್ಪೊರೇಟ್ ಹಣ ತರುವಂತ ಪ್ಲಾನ್ ನಡೆದಿದೆಯಾ? ಇಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿ ಹೆಸರಿನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಭಾಗಿಯಾಗಲಿವೆ. ಅದಾನಿ ರೋಡ್ ಟ್ರಾನ್ಸ್ಪೋರ್ಟ್ ಲಿಮಿಟೆಡ್ ಭಾಗಿದಾರಿಕೆ ಈ ದೇಶದಲ್ಲಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿದೆ. ಇನ್ನು ಅಂಬಾನಿಯ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಹನ್ನೊಂದು ಯೋಜನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದು ಸುಮಾರು ಹನ್ನೊಂದು ಸಾವಿರದ ಐನೂರು ಕೋಟಿ ರೂಪಾಯಿಗಳ ಯೋಜನೆಗಳಾಗಿವೆ ಅವು. ಬುಧವಾರ ಸಂಪುಟ ಸಭೆಯ ಬಳಿಕ ನೀಡಲಾಗಿರುವಂತಹ ಮಾಹಿತಿಯ ಪ್ರಕಾರ ದೇಶದ ಹತ್ತು ರಾಜ್ಯಗಳಲ್ಲಿ ಹನ್ನೆರಡು ಹೊಸ ಕೈಗಾರಿಕಾ ನಗರಗಳನ್ನ ಸ್ಥಾಪಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಅಂದ್ರೆ ಇದರ ಅಂದಾಜು ವೆಚ್ಚ ಇಪ್ಪತ್ತೆಂಟು ಸಾವಿರದ ಆರುನೂರ ಎರಡು ಕೋಟಿ ರೂಪಾಯಿ. ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಯೋಜನೆಯಡಿ ಈ ಹನ್ನೆರಡು ಹೊಸ ಯೋಜನೆಗಳು ಬರಲಿವೆ. ಆಂಧ್ರ ಪ್ರದೇಶದ ಎರಡು ಹಾಗೂ ಬಿಹಾರದ ಒಂದು ನಗರ ಕೂಡ ಈ ಹನ್ನೆರಡು ನಗರಗಳ ಪಟ್ಟಿಯಲ್ಲಿವೆ. ಈ ಯೋಜನೆಗಳು ಸುಮಾರು ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ಹೂಡಿಕೆ ಸಾಮರ್ಥ್ಯವನ್ನು ಸೃಷ್ಟಿಸುತ್ತೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಈ ಯೋಜನೆಗಳು ಯಾರಿಗೆ ಸಿಗ್ಲಿವೆ? ಈಗಾಗಲೇ ಹೇಳಿದ ಹಾಗೆ ಅದಾನಿ, ಅಂಬಾನಿ ಕಂಪನಿಗಳ ಕೈಯಲ್ಲಿ ಇಂಥದ್ದೇ ಬಹಳಷ್ಟು ಯೋಜನೆಗಳಿವೆ. ಹೈವೇ, ಎಕ್ಸ್ಪ್ರೆಸ್ ವೇ, ಸುರಂಗ ಮಾರ್ಗಗಳು, ಮೆಟ್ರೋ ರೈಲು, ರೈಲು, ಏರ್ಪೋರ್ಟ್, ಬಂದರು, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಇವುಗಳ ಭಾಗಿದಾರಿಕೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಮೋದಿ ಮೂರನೇ ಅವಧಿಯ ನೂರು ದಿನಗಳಲ್ಲಿ ಎರಡು ಲಕ್ಷ ಕೋಟಿಯ ಯೋಜನೆಗಳಿಗಾಗಿ ಪ್ಲಾನ್ ರೂಪುಗೊಂಡಿದ್ದು, ದುಡ್ಡು ಎಲ್ಲಿ ಹೋಯ್ತು, ಯಾರ ಪಾಲಾಯ್ತು, ಯಾವ ರೂಪದಲ್ಲಿ ಹೋಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏರ್ಪೋರ್ಟ್ಗಾಗಿ ಹೋಯ್ತು ಅಥವಾ ಬಂದರುಗಳಿಗಾಗಿ ಹೋಯ್ತು, ಹಸಿರು ಇಂಧನ ಕ್ಷೇತ್ರಕ್ಕಾಗಿ ಹೋಯ್ತು, ಕಡಲಾಚೆ ವಿಂಡ್ ಪವರ್ ಕ್ಷೇತ್ರಕ್ಕಾಗಿ ಹೋಯ್ತು, ಹೈ ಸ್ಪೀಡ್ ರಸ್ತೆಗಳ ವಲಯಕ್ಕೂ, ರೈಲ್ವೆ ವಲಯಕ್ಕೂ ಅಥವಾ ಮೆಟ್ರೋ ವಲಯಕ್ಕಾಗಿ ಈ ಯೋಜನೆಗಳು ಹೋದ್ವು. ಈ ಎಲ್ಲಾ ಯೋಜನೆಗಳ ನೆಪದಲ್ಲಿ ಒಟ್ಟುಗೂಡುವಂತ ಈ ಕಾರ್ಪೊರೇಟ್ ತಾಕತ್ತು ಸರ್ಕಾರದ ಹಿಂದಿರಲಿದೆ.
ಜಿ ಡಿ ಪಿ ಹಿಂದಿನ ಶಕ್ತಿ ಕೂಡ ಆಗಲಿದೆ. ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಪ್ರಕಾರ ಭಾರತದ ರಫ್ತು ಪ್ರಮಾಣ ಕಡಿಮೆಯಾಗಿ ಆಮದು ಅತಿಯಾಗಿದೆ. ಚೀನಾದೊಂದಿಗಿನ ವ್ಯಾಪಾರ ಸಂಬಂಧ ಈ ಕಾರಣದಿಂದ ಇನ್ನಷ್ಟು ವೃದ್ಧಿಯಾಗಿದೆ. ಚೀನಾದಿಂದ ಹರಿದು ಬರುವಂತಹ ಎಲೆಕ್ಟ್ರಾನಿಕ್ ವಸ್ತುಗಳ ಪ್ರಮಾಣ ಹೆಚ್ಚುತ್ತಾನೇ ಇದೆ. ಭಾರತ ಆಮದು ಮಾಡ್ಕೊಳ್ತಾ ಇರುವಂತಹ ತೈಲದ ಅತಿ ಹೆಚ್ಚಿನ ಪಾಲು ರಷ್ಯಾದಿಂದ ಬರ್ತಾ ಇದೆ. ಇದನ್ನೆಲ್ಲ ತಪ್ಪಿಸೋದಕ್ಕೆ ಸಾಧ್ಯವಾಗುವಂತಹ ನಿಟ್ಟಿನಲ್ಲಿ ಆಂತರಿಕ ಉತ್ಪಾದನೆ ಹೆಚ್ಚಿಸುವಂತಹ ಗುರಿಯೊಂದಿಗೆ ಈಗ ಹೊಸ ಕೈಗಾರಿಕಾ ನಗರಗಳ ಅಭಿವೃದ್ಧಿಗೆ ಮುಂದಾಗಿರೋದಾಗಿ ಹೇಳ್ತಾ ಇದೆ ಸರ್ಕಾರ. ಈ ಟೌನ್ಶಿಪ್ ಯೋಜನೆಗಳಿಗಾಗಿ ಭೂಮಿ ಬೇಕು. ಅದಕ್ಕಾಗಿ ನಾಲ್ಕು ರಾಜ್ಯಗಳನ್ನು ಆರಿಸಲಾಗಿದೆ. ಗುಜರಾತ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶ. ಮೂರ್ ಸಾವಿರದ ಐನೂರು ಎಕರೆ ಜಮೀನು ಈ ನಾಲ್ಕು ರಾಜ್ಯಗಳಲ್ಲಿ ಈಗ ಬೇಕಾಗಿದೆ. ಮತ್ತೂ ಒಂದು ವಿಚಾರ ಏನಂದ್ರೆ, ಇಲ್ಲಿ ಈ ಯೋಜನೆಗಳಿಂದ ಲಕ್ಷಗಟ್ಟಲೆ ಉದ್ಯೋಗಗಳು ಸೃಷ್ಟಿಯಾಗಲಿವೆ ಅನ್ನುವಂಥ ಕಥೆ ಹೇಳೋದನ್ನು ಕೂಡ ಸರ್ಕಾರ ಇನ್ನೂ ಬಿಟ್ಟಿಲ್ಲ. ಹತ್ತು ಲಕ್ಷ ನೇರ ಹಾಗೂ ಮೂವತ್ತು ಲಕ್ಷ ಪರೋಕ್ಷ ಉದ್ಯೋಗಗಳು ಸೃಷ್ಟಿಯಾಗಲಿವೆ ಅಂತ ಹೇಳಲಾಗಿದೆ. ಕಡೆಗೂ ಈ ಯೋಜನೆಗಳೆಲ್ಲ ಹೋಗೋದು ಯಾರ ಕೈಗೆ? ಹಿಂದೆ ಚುನಾವಣಾ ಬಾಂಡ್ ಮೂಲಕ BJP ಯಾವ್ಯಾವ ಕಂಪನಿಗಳು ದೊಡ್ಡ ಮಟ್ಟದ ದೇಣಿಗೆಯನ್ನ ಕೊಟ್ಟಿದ್ವೋ ಅಂಥ ಕಂಪನಿಗಳ ಪಾಲಾಗಲಿವೆ ಈ ಯೋಜನೆಗಳು. ಲಕ್ಷ ಕೋಟಿ ಲೆಕ್ಕದಲ್ಲಿ ಹೂಡಿಕೆ ಆಗಲಿದೆ ಅನ್ನುವಂಥ ಕಥೆಗಳನ್ನ ಇಲ್ಲಿ ಹೇಳಲಾಗ್ತಾ ಇದೆ. ಅಂದ್ರೆ ಕೈಗಾರಿಕಾ ನಗರಗಳ ಅಭಿವೃದ್ಧಿ ಹೆಸರಿನಲ್ಲಿ ಹರಿದು ಬರಲಿರೋದು ಎರಡ್ ಲಕ್ಷ ಕೋಟಿಗಳಿಗಿಂತಲೂ ಹೆಚ್ಚು. ಹಾಗಾದ್ರೆ ಯಾಕೆ ಇವುಗಳ ಲಾಭ ಈ ದೇಶದ ಜನರ ಪಾಲಿಗೆ ಸಿಗೋದಿಲ್ಲ? ಈ ರಾಜಕೀಯದ ಕಾರಣದಿಂದಾಗಿ ಜನರು ಯಾಕೆ ಹೈರಾಣಾಗುವಂತಹ ಸ್ಥಿತಿ ಉಂಟಾಗತ್ತೆ? ರಾಜಕಾರಣದಲ್ಲಿ ಅಧಿಕಾರ ಉಳಿಸ್ಕೊಳ್ಳೋದಿಕ್ಕೆ ಬೇಕಾಗಿರುವಂತಹ ಹಣವನ್ನ ಹೊಸದಾಗಿ ನೋಟು ಛಾಪಿಸಿ ತೆಗೆದುಕೊಳ್ಳೋದಿಕ್ಕಂತೂ ಸಾಧ್ಯ ಇಲ್ಲ. ನೋಟು ಛಾಪಿಸಿದ ಮೇಲೂ ಕೂಡ ಅದನ್ನ ಕಾರ್ಪೊರೇಟ್ ಕೈಗೆ ಕೊಡ್ಬೇಕಾಗತ್ತೆ. ಕಾರ್ಪೊರೇಟ್ ವಲಯ ಅದನ್ನ ರಾಜಕೀಯ ಫಂಡಿಂಗ್ ಆಗಿ ಮರಳಿಸುತ್ತೆ. ಹಾಗಾಗಿ ಈ ಎಲ್ಲ ಆಟದ ಹಿಂದೆ ಇರೋದು ಕಾರ್ಪೊರೇಟ್ ವಲಯ. ಇನ್ನು ಇಲ್ಲಿ ಕೇಂದ್ರದ ಹೂಡಿಕೆಯ ಪಾಲೆಷ್ಟು, ರಾಜ್ಯಗಳ ಪಾಲೆಷ್ಟು ಅನ್ನುವಂಥ ಗೊಂದಲಮಯ ಲೆಕ್ಕಾಚಾರಗಳಲ್ಲಿ ಸತ್ಯ ಮರೆಯಾಗತ್ತೆ. ಆದ್ರೆ ಸರ್ಕಾರದ ಈ ನೀತಿಯಿಂದ ಕಡೆಗೂ ಸಂಕಷ್ಟದಲ್ಲಿ ಬೀಳೋದು ದೇಶದ ಜನಸಾಮಾನ್ಯರೇ ಆಗಿದ್ದಾರೆ. ಚತುಷ್ಪಥ ಷಟ್ಪಥ ಅಂತೆಲ್ಲ ಸರ್ಕಾರ ಸಾಧನೆಯ ಪಟ್ಟಿಯನ್ನು ಕೊಡಬಹುದು, ಆದ್ರೆ ಹೆಜ್ಜೆ ಹೆಜ್ಜೆಗೂ ಟೋಲ್ ಕಟ್ಟ ಸುಸ್ತಾಗೋರು ಜನಸಾಮಾನ್ಯರೇ ಆಗಿದ್ದಾರೆ. ಕಾರ್ಪೊರೇಟ್ ಹೂಡಿಕೆಯ ಮೂಲಕ ಯಾರನ್ನ ಬೇಕಾದ್ರೂ ಕೊಂಡುಕೊಳ್ಳುವಂತಹ ಸನ್ನಿವೇಶ ಈ ದೇಶದ ರಾಜಕಾರಣದಲ್ಲಿದೆ. ಆಳುವವರ ಕೈಯಲ್ಲಿ ಎಲ್ಲ ಲಗಾಮುಗಳು ಇರುವಂತಾಗೋದಿಕ್ಕೆ ಈ ಕಾರ್ಪೊರೇಟ್ ಬಲಾನೇ ಕಾರಣ ಆಗತ್ತೆ. ಇಷ್ಟು ತಾಕತ್ತಿರುವಂತಹ ಈ ಕಾರ್ಪೊರೇಟ್ ಹಣದ ಬಲವನ್ನ ಪಡೆಯೋದಿಕ್ಕೆ ಚುನಾವಣಾ ಬಾಂಡ್ ಕಾಯ್ದೆ ರದ್ದತಿ ಬಳಿಕ ದಾರಿ ಯಾವುದು ಅನ್ನುವಂತಹ ಚಿಂತೆ ಸರ್ಕಾರವನ್ನ ಕಾಡ್ತಾನೆ ಇದೆ. ಯೋಜನೆಗಳ ಹೆಸರಿನಲ್ಲಾದ್ರೂ ಪಡಿಬೇಕು ಮತ್ತು ಯೋಜನೆಗಳ ಗುತ್ತಿಗೆ ಯಾರಿಗೆ ಕೊಡೋದು ಅನ್ನೋದನ್ನ ಬಹಳ ಚಾಣಾಕ್ಷತನದಿಂದ ನಿರ್ಧರಿಸೋ ಮೂಲಕ ರಾಜಕೀಯ ಫಂಡಿಂಗ್ಗೆ ಬೇಕಿರುವಂತಹ ದಾರಿಯನ್ನ ತೆರಿಬೇಕಾಗಿದೆ. ಇದು ಸರ್ಕಾರದ ಲೆಕ್ಕಾಚಾರ. ಹೀಗಿರುವಾಗ ರೈಲ್ವೆ ಸಂಬಂಧಿತ ಯೋಜನೆ ಯಾರ ಪಾಲಾಯ್ತು? ರೈಲ್ವೆ ಅಂತ ಅಂದ ತಕ್ಷಣ ರೈಲು ಮತ್ತು ರೈಲ್ ಮಾರ್ಗ ಮಾತ್ರ ಅಲ್ಲ, ರೈಲ್ವೆ ಟಿಕೆಟ್ ಬುಕ್ಕಿಂಗ್ ವ್ಯವಹಾರ ವಹಿಸ್ಕೊಳ್ಳೋದು ಕೂಡ ಒಂದು ದೊಡ್ಡ ದಂಧೆ. ಅದಾನಿ ಬಳಿ ಇದಕ್ಕಾಗಿನೇ ಒಂದು ಕಂಪನಿ ಇದೆ.
ಯಾವುದೇ ಕ್ಷೇತ್ರವನ್ನ ತೆಗೆದುಕೊಂಡ್ರೂ ಕೂಡ ಅದರಲ್ಲಿ ಕೆಲಸ ಮಾಡುವಂಥ ಕಂಪನಿ ಒಂದಲ್ಲ ಒಂದು ದಾರಿಯಿಂದ ಈ ದೇಶದ ಅತಿ ದೊಡ್ಡ ಕಾರ್ಪೊರೇಟ್ ವಲಯದ ಭಾಗನೇ ಆಗಿರುತ್ತೆ. ಯಾವುದೇ ಒಂದು ಯೋಜನೆಯನ್ನೇ ನೋಡಿದ್ರು ಅದರಿಂದ ಜನರಿಗಾಗುವಂಥ ಲಾಭಕ್ಕಿಂತಲೂ ಈ ಕಾರ್ಪೊರೇಟ್ ವಲಯದ ಜೇಬು ತುಂಬೋದೇ ಹೆಚ್ಚಿಲ್ಲಿ. ಮತ್ತು ಅದ್ರ ಮೂಲಕ ಅಧಿಕಾರದಲ್ಲಿರೋರ ರಾಜಕೀಯ ಆಟ ನಡೆಯುತ್ತೆ. ದೇಶದಲ್ಲಿ ಯಾವ ವಿಷಯಗಳ ಚರ್ಚೆ ಆಗಬೇಕು ಅದೆಲ್ಲವೂ ಕೂಡ ಬದಿಗೆ ಸರಿದಂತಾಗೋದು ಈ ರಾಜಕೀಯದ ಹಿಂದಿನ ಬಿಸ್ನೆಸ್ ಮಾಡೆಲ್ ಕಾರಣದಿಂದ ಅನ್ನುವಂಥ ಈ ಕಟ್ಟು ಸತ್ಯವನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ದುಡ್ಡು ಹಂಚುವ ದಾರಿಯಾಗಿನೇ ಸರ್ಕಾರ ಇಂಥ ಯೋಜನೆಗಳನ್ನ ರೂಪಿಸೋದು. ಆ ಯೋಜನೆಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಈ ಕಾರ್ಪೊರೇಟ್ ವಲಯ ರಾಜಕೀಯ ಪಕ್ಷಕ್ಕೆ ದೇಣಿಗೆಯನ್ನ ನೀಡೋದು. ಆ ಹಣದಲ್ಲಿ ಈ ಚಂಪೈ ಸೋರೆನ್ ತರದ ವಿಪಕ್ಷ ನಾಯಕರನ್ನೆಲ್ಲ ಚುನಾವಣೆಯ ಹೊತ್ತಿನಲ್ಲಿ ಆಡಳಿತಾರೂಢ ಪಕ್ಷ ತನ್ನ ತೆಕ್ಕೆಗೆ ಸೆಳೆಯೋದು. ಈ ರೀತಿ ಈ ರಾಜಕೀಯ ಆಟ ಸಾಗುತ್ತೆ. ಸರ್ಕಾರದ ಯೋಜನೆಗಳು, ಕಾರ್ಪೊರೇಟ್ ದುಡ್ಡು ಮತ್ತು ರಾಜಕೀಯ ಒಂದು ವ್ಯವಸ್ಥಿತ ವ್ಯೂಹದಂತೆ ಇರುವಾಗ ಈ ದೇಶದ ಜನಸಾಮಾನ್ಯರನ್ನ ಯಾರು ಕೇಳ್ತಾರೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.